ಸುಡು ತಾಪದ ಈ ಬಿಸಿಲ ಹೊತ್ತಲ್ಲಿ ಆರೋಗ್ಯದ ಕಡೆ ಹೆಚ್ಚಿನ ಗಮನ ಹರಿಸಬೇಕಿದೆ. ಹಾಗೆಯೇ ಬೇಸಿಗೆಯಲ್ಲಿ ಕೆಲವು ವಿಚಾರಗಳು ಗೊತ್ತಿದ್ರೆ ಬಿಸಿಲ ತ್ರಾಸನ್ನ ಕೊಂಚ ಸುಧಾರಿಸಿಕೊಳ್ಳಬಹುದು. ಆ ಹಿನ್ನೆಲೆ ಬೇಸಿಗೆಯಲ್ಲಿ ಗೊತ್ತಿರಲೇಬೇಕಾದ ಒಂಬತ್ತು ಅತಿ ಪ್ರಮುಖ ಅಂಶಗಳ ಬಗ್ಗೆ ಇಲ್ಲಿದೆ ಬಹುಮುಖ್ಯ ಡೀಟೈಲ್ಸ್. ಬೇಸಿಗೆಯಲ್ಲಿ ಈ ವಿಷಯಗಳ ಬಗ್ಗೆ ಗೊತ್ತಿರಲಿ. ಸಮ್ಮರ್ನಲ್ಲಿ ಗೊತ್ತಿರಲೇಬೇಕಾದ ಒಂಬತ್ತು ಅಂಶಗಳು. ತೀವ್ರ ಬಿಸಿಲು ನಮ್ಮ ಆರೋಗ್ಯದ ಮೇಲೆ ಪರಿಣಾಮ ಬೀರ್ತಿದೆ. ಶಾಖದ ಹೊಡೆತ, ನಿರ್ಜಲೀಕರಣ ಮೊದಲಾದ ಆರೋಗ್ಯ ಸಮಸ್ಯೆಯನ್ನ ಉಂಟು ಮಾಡುತ್ತೆ. ಪ್ರತಿ ಋತುವಿನಲ್ಲೂ ನಮ್ಮ ದೇಹದ ಅಗತ್ಯಗಳನ್ನ ಪರಿಗಣಿಸುವಂತೆ ಬೇಸಿಗೆಯಲ್ಲೂ ಕೆಲವೊಂದು ವಿಷಯಗಳಲ್ಲಿ ಎಚ್ಚರಿಕೆ ವಹಿಸೋದು ಬಹಳ ಮುಖ್ಯ. ಸೆಕೆ ಅನ್ನೋದೊಂದು ಬಿಟ್ರೆ ಬೇಸಿಗೆ ಕಾಲ ಅಂದ್ರೆ ಒಂದು ರೀತಿಯಲ್ಲಿ ಎಲ್ಲರಿಗೂ ಖುಷಿ ಕೊಡುತ್ತೆ. ಸಾಲು ಸಾಲು ಶುಭ ಸಮಾರಂಭಗಳು ಒಂದೆಡೆಯಾದ್ರೆ ಶಾಲಾ ಮಕ್ಕಳಿಗೆ ರಜೆ ಇರೋದ್ರಿಂದ ಪ್ರವಾಸ ಹೊರಡಲು ಇದು ಸೂಕ್ತ ಸಮಯ ಅನ್ನೋದು ಮತ್ತೊಂದು. ಆದ್ರೆ ಇತ್ತೀಚಿನ ವರ್ಷಗಳಲ್ಲಿ ಬಿಸಿಲ ತಾಪ ಎಷ್ಟಿದೆ ಅಂದ್ರೆ ಬೆಳಗ್ಗೆ ಒಂಬತ್ತರ ಅನಂತರ ಸಂಜೆ ಐದು ಗಂಟೆಯ ಮಧ್ಯೆ ಮನೆಯ ಹೊರಗೆ ಕಾಲಿಡೋದೇ ಕಷ್ಟ ಅನ್ನುವಂತಾಗ್ಬಿಟ್ಟಿದೆ. ತೀವ್ರ ಬಿಸಿಲಿಗೆ ಹೆದರಿ ಪ್ರವಾಸ ಯೋಚನೆಯಂತೂ ಕೆಲವರು ಈಗಾಗಲೇ ಕೈ ಬಿಟ್ಟಿರ್ತಾರೆ. ಬಿಸಿಲು ತೀವ್ರವಾಗಿದೆ ನಿಜ, ಆದ್ರೆ ಆರೋಗ್ಯದ ಬಗ್ಗೆ ಹೆಚ್ಚು ಜಾಗರೂಕರಾಗಿದ್ರೆ ಬಿಸಿಲಿನ ತಾಪದಿಂದ ನಮ್ಮನ್ನ ನಾವು ರಕ್ಷಿಸಿಕೊಳ್ಬಹುದು. ಹಾಗಾಗಿ ಬೇಸಿಗೆಯಲ್ಲಿ ಈ ಸೂತ್ರಗಳನ್ನ ಪಾಲಿಸಿ. ಮೊದಲಿಗೆ ವ್ಯಾಯಾಮ. ಬೇಸಿಗೆಯಲ್ಲಿ ಹೆಚ್ಚು ಕೆಲಸ ಮಾಡದೇ ಇದ್ರೂ ದಣಿವು ಉಂಟಾಗುತ್ತೆ. ದೇಹ ಮನಸ್ಸಿಗೆ ಹೆಚ್ಚು ಸುಸ್ತು ಕಾಡುತ್ತೆ. ಹೀಗಾಗಿ ಹೆಚ್ಚು ನಿದ್ದೆ ಬಯಸುವುದು ಸಹಜ. ಆದ್ರೆ ಆರೋಗ್ಯವಾಗಿರಲು ಬೆಳಗ್ಗೆ ಅಥವಾ ಸಂಜೆ ವ್ಯಾಯಾಮವನ್ನ ಬೇಸಿಗೆಯಲ್ಲೂ ಮಾಡ್ಲೇಬೇಕು. ಈಜು, ಸೈಕ್ಲಿಂಗ್ ಅಥವಾ ವಾಕಿಂಗ್ ಚಟುವಟಿಕೆಗಳು ಈ ಸಂದರ್ಭದಲ್ಲಿ ದೇಹ ಮತ್ತು ಮನಸ್ಸಿಗೆ ಉಲ್ಲಾಸ ಕೊಡುತ್ತೆ. ಬಿಸಿಲಿಗೆ ಹೋಗಬೇಡಿ. ಬಿಸಿಲು ತೀವ್ರವಾಗಿದ್ದಾಗ ಹೊರಾಂಗಣ ಚಟುವಟಿಕೆಗಳು, ಕೆಲಸಗಳು ಅಪಾಯಕಾರಿ. ಇದರಿಂದ ಅಲರ್ಜಿ ತೊಂದರೆಗಳು ಮಾತ್ರವಲ್ಲ, ಹೃದಯಾಘಾತ, ಅತಿಸಾರ, ದಡಾರ, ಟೈಫಾಯ್ಡ್ಗಳಿಗೂ ಕೂಡ ಕಾರಣವಾಗಬಹುದು. ಹೀಗಾಗಿ ತೀವ್ರ ಬಿಸಿಲು ಇದ್ದಾಗ ಹೊರಾಂಗಣ ಚಟುವಟಿಕೆಗಳನ್ನ ಆದಷ್ಟು ಕಡಿಮೆ ಮಾಡಿ, ಹೊರಗೆ ಹೋಗೋದನ್ನ ಅವಾಯ್ಡ್ ಮಾಡಿ. ನೀರು ನಮ್ಮ ದೇಹದಿಂದ ವಿಷವನ್ನ ಹೊರಹಾಕತ್ತೆ, ಹಾಗೆಯೇ ನಮ್ಮನ್ನ ನಿರ್ಜಲೀಕರಣ ಉಂಟಾಗದಂತೆ ಕಾಪಾಡುತ್ತೆ. ದೇಹದ ಉಷ್ಣತೆಯನ್ನ ಸಮ ಪ್ರಮಾಣದಲ್ಲಿ ಕಾಪಾಡಿಕೊಳ್ಳಲು ಆಗಾಗ ನೀರು ಸೇವಿಸ್ತಿರ್ಬೇಕು. ಇದರಿಂದ ಬಿಸಿಲಿನಲ್ಲಿ ಇದ್ದರೂ ಕೂಡ ನಿರ್ಜಲೀಕರಣ ಉಂಟಾಗೋದಿಲ್ಲ. ನೀರು ಚಯಾಪಚಯ ಕ್ರಿಯೆಯನ್ನ ಸಮತೋಲನದಲ್ಲಿರಿಸಿ ದೇಹದ ತೂಕವನ್ನ ಕಡಿಮೆ ಮಾಡುತ್ತೆ. ತಂಪಾದ ಸಕ್ಕರೆ ಮಿಶ್ರಿತ ಪಾನೀಯಗಳ ಬದಲಿಗೆ ಪ್ರತಿದಿನ ಮೂರರಿಂದ ನಾಲ್ಕು ಲೀಟರ್ ಸಾದಾ ನೀರನ್ನ ಕುಡಿಯಿರಿ. ತಂಪು ಮತ್ತು ಸಕ್ಕರೆ ಮಿಶ್ರಿತ ಪಾನೀಯವು ಹಲವು ಆರೋಗ್ಯ ಸಮಸ್ಯೆಗಳಿಗೆ ಕಾರಣವಾಗಬಹುದು. ಹಾಗಾಗಿ ಇವುಗಳಿಂದ ಸಾಧ್ಯವಾದಷ್ಟು ದೂರ ಇರಿ. ಲಘು ಆಹಾರ ಸೇವಿಸಿ. ಬೇಸಿಗೆಯಲ್ಲಿ ಆರೋಗ್ಯಕರ ಮತ್ತು ಲಘು ಆಹಾರ ಸೇವನೆ ಒಳ್ಳೆಯದು. ಹೆಚ್ಚು ಫೈಬರ್ ಇರುವ ಆಹಾರ ಸೇವಿಸಬೇಕು. ಇದು ಸುಲಭವಾಗಿ ಜೀರ್ಣವಾಗುತ್ತೆ. ಬೇಸಿಗೆಯಲ್ಲಿ ಪ್ರತಿದಿನಕ್ಕೆ ಕನಿಷ್ಠ ಎರಡು ಮೂರು ಬಾರಿ ಹಣ್ಣು ಮತ್ತು ತರಕಾರಿಗಳನ್ನು ತಿನ್ನೋದು ಉತ್ತಮ. ಇದು ದೇಹಕ್ಕೆ ಅಗತ್ಯ ಪೋಷಕಾಂಶಗಳನ್ನು ನೀಡೋದ್ರ ಜೊತೆಗೆ ವಿವಿಧ ಕಾಯಿಲೆಗಳಿಂದ ನಮ್ಮನ್ನ ದೂರವಿರಿಸುತ್ತೆ. ಟೀ, ಕಾಫಿ ಸೇವನೆ ಬೇಡ. ಬೇಸಿಗೆಯಲ್ಲಿ ಆಲ್ಕೋಹಾಲ್, ಕೆಫಿನ್ ಮತ್ತು ಜಿಡ್ಡಿನ ಆಹಾರ ಸೇವಿಸದೇ ಇರೋದು ಒಳ್ಳೆಯದು. ಹೊರಗೆ ಬಿಸಿಯಾಗಿರುವಾಗ ಇದು ಜೀರ್ಣಕ್ರಿಯೆ ಮೇಲೆ ಪರಿಣಾಮ ಬೀರುತ್ತೆ.
ಬೇಸಿಗೆಯಲ್ಲಿ ಬಾಯಾರಿದಾಗ ನೀರು, ಸೌತೆಕಾಯಿ, ಪುದೀನ ಶರಬತ್ತು, ಎಳನೀರು, ಮೊಸರು ಮತ್ತು ಮಜ್ಜಿಗೆಯಂತಹ ತಂಪು ಪಾನೀಯಗಳನ್ನು ಸೇವಿಸುವ ಮೂಲಕ ದೇಹವನ್ನ ತಂಪಾಗಿರಿಸಿಕೊಳ್ಳಬಹುದು ಮತ್ತು ಮನಸ್ಸನ್ನ ಹೆಚ್ಚು ಉಲ್ಲಾಸದಿಂದ ಇರುವಂತೆ ಮಾಡಬಹುದು. ಇನ್ನು ಆಹಾರ ಕ್ರಮದ ಬಗ್ಗೆ ನೋಡ್ತಾ ಹೋಗುವುದಾದ್ರೆ, ವಿಟಮಿನ್ ಡಿ ಬೇಸಿಗೆಯಲ್ಲಿ ನಾವು ಸೇವಿಸುವ ಆಹಾರದಲ್ಲಿ ಮುಖ್ಯವಾಗಿ ಇರಲೇಬೇಕು. ಸ್ನಾಯು ಮತ್ತು ಮೂಳೆಯ ಆರೋಗ್ಯ ಕಾಪಾಡುವ ಇದು ಕ್ಯಾನ್ಸರ್ ಮತ್ತು ಹೃದ್ರೋಗದಿಂದಲೂ ದೇಹಕ್ಕೆ ರಕ್ಷಣೆ ನೀಡುತ್ತೆ ಮತ್ತು ರೋಗ ನಿರೋಧಕ ಶಕ್ತಿಯನ್ನ ಹೆಚ್ಚಿಸುತ್ತೆ. ಇನ್ನು ಒಮೆಗಾ ತ್ರೀ ಕೊಬ್ಬಿನಾಮ್ಲಗಳು, ಇವು ಉರಿಯೂತವನ್ನ ಕಡಿಮೆ ಮಾಡಿ ಮೆದುಳಿನ ಆರೋಗ್ಯವನ್ನ ಕಾಪಾಡ್ತವೆ. ಇನ್ನು ಕ್ಯಾಲ್ಸಿಯಂ, ಆರೋಗ್ಯವನ್ನ ಕಾಪಾಡುವಲ್ಲಿ ಕ್ಯಾಲ್ಸಿಯಂ ಪಾತ್ರ ಅತ್ಯಮೂಲ್ಯವಾದದ್ದು. ಹೀಗಾಗಿ ಆಹಾರದಲ್ಲಿ ಕ್ಯಾಲ್ಸಿಯಂಗೆ ಆದ್ಯತೆ ನೀಡಿ. ಇನ್ನು ಬೇಸಿಗೆಯಲ್ಲಿ ತಾಜಾ ಹಣ್ಣು ಮತ್ತು ತರಕಾರಿಗಳನ್ನು ಸೇವಿಸುವುದರಿಂದ ದೇಹಕ್ಕೆ ಬೇಕಾದ ಖನಿಜಗಳು ಮತ್ತು ವಿಟಮಿನ್ಗಳು ದೊರೆಯುತ್ತವೆ. ಇವು ಶಾಖದ ಹೊಡೆತ ಮತ್ತು ನಿರ್ಜಲೀಕರಣದ ವಿರುದ್ಧ ದೇಹಕ್ಕೆ ಹೋರಾಡಲು ನಮಗೆ ಸಹಾಯ ಮಾಡ್ತವೆ. ಕಲ್ಲಂಗಡಿ, ಪಪಾಯಿ, ಮಾವು, ಕಿತ್ತಳೆ, ನಿಂಬೆ ಈ ರೀತಿಯ ಮೊದಲಾದ ಹಣ್ಣುಗಳು ದೇಹಕ್ಕೆ ಹೆಚ್ಚು ಶಕ್ತಿ ತುಂಬುತ್ತವೆ. ಇನ್ನು ತರಕಾರಿಗಳಲ್ಲಿ ಟೊಮ್ಯಾಟೊ, ಸೌತೆಕಾಯಿ ಒಳ್ಳೆಯದು. ಇನ್ನು ಸ್ವೀಟ್ ಕಾರ್ನ್ನಲ್ಲಿ ವಿಟಮಿನ್ ಎ, ಬಿ, ಇ ಹಾಗೆಯೇ ಫೈಬರ್ ಮತ್ತು ಖನಿಜಗಳು ಸಮೃದ್ಧವಾಗಿದ್ದು ಬೇಸಿಗೆಯಲ್ಲಿ ಇವನ್ನ ಸೇವಿಸಬಹುದು. ಇನ್ನು ಚರ್ಮದ ರಕ್ಷಣೆ, ಬಿಸಿಲಿಗೆ ಹೋಗುವ ಮುನ್ನ ಸನ್ಸ್ಕ್ರೀನ್ನೊಂದಿಗೆ ಲೈಟ್ ಮಾಯಿಶ್ಚರೈಸರ್ ಬಳಸಿ. ಇದು ಚರ್ಮದ ಆರೋಗ್ಯವನ್ನ ಕಾಪಾಡುತ್ತೆ. ಜೊತೆಗೆ ಛತ್ರಿ, ಸನ್ಗ್ಲಾಸ್, ಟೋಪಿಗಳು ಇರಲಿ. ಮಧ್ಯಾಹ್ನ ಹನ್ನೆರಡರಿಂದ ಸಂಜೆ ಐದು ಗಂಟೆಯ ಅವಧಿಯಲ್ಲಿ ಹೊರಗೆ ಓಡಾಡುವುದನ್ನು ತಪ್ಪಿಸಿ. Desk bureau, Zee Kannada news.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.